ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆ ಭಾಗ 4. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಎರಡೂ ಕೆನ್ನೆಗಳನ್ನು ಚುಂಬಿಸಿ ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡ. ಸಮನ್ವಿಗೆ ಅನಿರೀಕ್ಷಿತ ಆಘಾತವಾಗಿತ್ತು. ಇಲ್ಲಿಯವರೆಗೆ. ತನ್ನ ತಂದೆಯ ಕೊನೆಯ ಆಸೆಯಾಗಿದ್ದ, ಅವರು ಮಾಡಿದ ಸಾಲ ತೀರಿಸುವೆನೆಂದು ಸಮನ್ವಿ ಅವರಿಗೆ ಮಾತು ಕೊಡುತ್ತಾಳೆ. ಅದರಂತೆ ಸಾಲ ತೀರಿಸಲೆಂದು ಬೆಂಗಳೂರಿಗೆ ಅಡ್ರೆಸ್ ಹುಡುಕಿಕೊಂಡು ಬಂದು ಮನೆ ಕಂಡು ಹಿಡಿಯುವಲ್ಲಿ ಸಫಲಳಾಗುತ್ತಾಳೆ. ಆದರೆ ಅಲ್ಲಿ ಅವಳಿಗೆ ಬೇಕಾದ ವ್ಯಕ್ತಿ ಸಿಗುವುದಿಲ್ಲ. ಆ ಮನೆಯಲ್ಲಿ ರಾತ್ರಿ ಉಳಿದುಕೊಳ್ಳುತ್ತಾಳೆ. ಆ ರಾತ್ರಿ ಅವಳಿಗೆ ಜ್ವರ ಬರುತ್ತದೆ. ಟೀಪಾಯ್ ಮೇಲಿದ್ದ ಚೆಕ್ ತೆಗೆದು ಡ್ರಾಯರಿನೊಳಗಿಟ್ಟ ಸಮರ್ಥ್. ಮುಂದುವರಿದ ಭಾಗ. ನಾಳೆ ಒಂದಿನ ಬಿಟ್ಬಿಡಿ, ನಾಡಿದ್ದು ಹೋಗೋಕೆ ವ್ಯವಸ್ಥೆ ಮಾಡ್ತೀನಿ. ಅವನಿಗೆ ಏನೋ ಅರ್ಜೆಂಟ್ ಕೆಲಸವಿತ್ತು. ಆದ್ದರಿಂದ ಒಂದು ದಿನ ಟೈಮ್ ತೆಗೆದುಕೊಂಡ. ಏನಾದ್ರೂ ಬೇಕಾದರೆ ಕಾಲ್ ಮಾಡಿ, ನಾನು ಮೇಲಿರ್ತೀನಿ. ಅವನ ನಂಬರ್ ಕೊಟ್ಟ. Thank you sir. ಆಯ್ತು, ನಾಡ್ದು ಹೋಗ್ತೀನಿ. ನಂಗೆ ಕೆಲಸ ಮಾಡಿ ಅಭ್ಯಾಸ. ಸುಮ್ನೆ ಕೂತ್ಕೊಳ್ಳೋಕೆ ಹಿಂಸೆ ಆಗುತ್ತೆ. ಏನಾದ್ರೂ ಕೆಲಸ ಇದ್ರೆ ಹೇಳಿ, ಮಾಡಿಕೊಡ್ತೀನಿ. ಅವನು ಹಗಲಿಡೀ ದುಡಿಯುತ್ತಿದ್ದ. ರಾತ್ರಿ ಮತ್ತೆ ಹೋಗಿ ದುಡಿಯುವುದನ್ನು ಕಂಡು ಅವಳು ಹೇಳಿದಳು. ಆಯ್ತು, ನಾಳೆ ಹೇಳ್ತೀನಿ, good night. Good night sir. ಸಮನ್ವಿಗೆ ತನ್ನ ಮನೆಗೆ ಹೋಗಲು ಇನ್ನೂ ಒಂದು ದಿನ ಕಾಯಬೇಕಾಯಿತು. ರಾತ್ರಿ ಬೇಗ ಮಲಗಿದರೂ ಅವಳಿಗೆ ನಿದ್ದೆ ಹತ್ತಲಿಲ್ಲ. ಆಗ ನೆನಪಾಯಿತು ಅವಳಿಗೆ ಮರುದಿನಕ್ಕೆ ತಿಂಡಿ ಏನು ಮಾಡುವುದೆಂದು ಸಮರ್ಥ್ನನ್ನು ಕೇಳಿರಲಿಲ್ಲ. ದೋಸೆಗೆಂದು ಅಕ್ಕಿ ನೆನೆ ಹಾಕಿಟ್ಟು ಮಲಗಿದಳು. ಸಮರ್ಥ್ ರಾತ್ರಿ ಯಾವಾಗ ಮನೆಗೆ ಬಂದ ಎಂದು ಅವಳಿಗೆ ಗೊತ್ತಾಗಲಿಲ್ಲ. ಬೆಳಗಿನ ತಿಂಡಿಗೆ ನೀರ್ದೋಸೆ ಮಾಡುವುದೆಂದು ನಿಶ್ಚಯಿಸಿದಳು. ನೀರ್ದೋಸೆ ತೆಂಗಿನಕಾಯಿ ಚಟ್ನಿ ಮಾಡಿಟ್ಟಳು. ಸಮರ್ಥ್ ಬೆಳಿಗ್ಗೆ ಎದ್ದು ಬರುವಾಗ ಅವಳು ತಿಂಡಿ ತಯಾರಿ ಮಾಡಿದ್ದಳು. ಅವಳು ಆ ತಿಂಡಿ ರೆಡಿ ಮಾಡಿದ್ದು ಅವನಿಗೆ ಎಷ್ಟೋ ಸಮಾಧಾನವಾಗಿತ್ತು. ಇಲ್ಲದಿದ್ದಲ್ಲಿ ಅವನೇ ಮಾಡಬೇಕಾಗಿತ್ತು. ಅಡಿಗೆಯವಳು ಇನ್ನೂ ಎರಡು ದಿನ ಬರುವುದಿಲ್ಲವೆಂದು ತಿಳಿಸಿದ್ದಳು. ಸಮರ್ಥ್ನ ಮನೆಯಲ್ಲಿ ಒಂದು ಪುಟ್ಟ ಲೈಬ್ರರಿ ಇತ್ತು. ಸಮರ್ಥ್ ಬೇಕಾದರೆ ಲೈಬ್ರರಿ ಉಪಯೋಗಿಸಲು ಹೇಳಿದ. ಸಮನ್ವಿಗೆ ಪುಸ್ತಕ ಓದುವ ಆಸಕ್ತಿ ಇರಲಿಲ್ಲ. ತಿಂಡಿ ತಿಂದಾದ ಮೇಲೆ ಅವಳನ್ನು ಮೇಲೆ ಆಫೀಸಿಗೆ ಕರೆದುಕೊಂಡು ಹೋದ. ಮೇಲೆ ಎರಡು ಫ್ಲೋರ್ಗಳಲ್ಲಿ ಸುಸಜ್ಜಿತವಾದ ಆಫೀಸ್ ಇತ್ತು. ಅವರ ಆಫೀಸ್ ಆಧುನಿಕವಾಗಿತ್ತು. ಎಸಿ ಅಳವಡಿಸಲಾಗಿತ್ತು. ಫ್ಲೋರಿಂಗಿಗೆ ಬ್ಲೂ ಪರ್ಲ್ ಗ್ರಾನೈಟ್ ಹಾಕಲಾಗಿತ್ತು. ಬೆಳಿಗ್ಗೆ ಮನೆ ಕೆಲಸದವಳು ಬಂದು ಮನೆ ಕ್ಲೀನ್ ಮಾಡಿಕೊಟ್ಟು ಹೋಗಿದ್ದಳು. ಇನ್ನು ಯಾವುದೇ ಕೆಲಸವಿರಲಿಲ್ಲ. ಮಧ್ಯಾಹ್ನ ಅಡಿಗೆ ಮಾಡಬೇಕಾಗಿತ್ತು ಅಷ್ಟೇ. ದಿನವಿಡೀ ಕೆಲಸ ಮಾಡಿ ಅಭ್ಯಾಸವಿದ್ದ ಸಮನ್ವಿಗೆ ಅಷ್ಟು ಹೊತ್ತು ಸುಮ್ಮನೆ ಕುಳಿತಿರಲು ಸಾಧ್ಯವಿರಲಿಲ್ಲ. ಸಮರ್ಥ್ ಮತ್ತೆ ತನ್ನ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದ. ಬೆಳಿಗ್ಗೆ ಸಮರ್ಥ್ ಎದ್ದಿದ್ದೇ ಲೇಟಾದ್ದರಿಂದ ಬರೀ ಕಾಫಿ ತಿಂದು ಆಫೀಸಿಗೆ ಹೊರಟಿದ್ದ. ಕಾಫಿ ಕುಡಿದಿರಲಿಲ್ಲ. ಕೆಳಗಿಳಿದು ಬಂದು ಕಾಫಿ ಮಾಡಿ ಮತ್ತೆ ಮೇಲಕ್ಕೆ ಹೋದಳು ಸಮನ್ವಿ. ಆಗ ಅವನ ಕ್ಯಾಬಿನ್ ನೋಡಿದ್ದಳಲ್ಲ, ಅಲ್ಲಿ ಹೋಗಿ "May I come in sir" ಎಂದು ಕೇಳಿದಳು. ಅವನು ಎಸ್ ಎಂದಷ್ಟೇ ಹೇಳಿದ. ಅವಳು ಕಾಫಿಯೊಂದಿಗೆ ಹೋಗಿದ್ದಳು. ಅವಳ ಕೈಯಲ್ಲಿದ್ದ ಕಾಫಿ ನೋಡಿ ಅವನಿಗೆ ನಿಜವಾಗಿ ಆಶ್ಚರ್ಯವಾಗಿತ್ತು. Thank you. ನಿಮಗೆ ಹೇಗೆ ಗೊತ್ತಾಯಿತು ನಂಗೀಗ ಕಾಫಿ ಬೇಕಾಯಿತೂಂತ?
ಎಂದು ಕೇಳಿದ ಸಮರ್ಥ್. ಬೆಳಿಗ್ಗೆ ನೀವು ಕಾಫಿ ಕುಡಿದಿರಲಿಲ್ವಲ್ಲ, ಅದಕ್ಕೆ ತಂದೆ ಎಂದಳು ಸಮನ್ವಿ. ನಿನ್ನೆಯಿಂದ ಅವನು ಮಾಡಿದ ಕೆಲಸದಲ್ಲಿ ಎರರ್ ಕೋಡ್ ಕಾಣಿಸುತ್ತಿತ್ತು. ಅವನಿವತ್ತೇ ಕೆಲಸವನ್ನು ಮಾಡಿ ಮುಗಿಸಿಕೊಳ್ಳಬೇಕಾಗಿತ್ತು. ಆದರೆ ಅವನಿಂದ ಸಾಧ್ಯವಾಗುತ್ತಿರಲಿಲ್ಲ. ಹೇಗೂ ಅವಳು ಸಾಫ್ಟ್ವೇರ್ ಎಂಜಿನಿಯರ್ ಎಂದು ಹೇಳಿದ್ದಳಲ್ಲ, ಅವಳಿಗೂ ಆಸಕ್ತಿಯಿದೆ ಎಂದು ಹೇಳಿದ್ದಳು. ಅವಳನ್ನ ಸಹಾಯ ಕೇಳಿದ. ಅವಳಿಗೆ ಮಾಡಬೇಕಾದ ಕೆಲಸವನ್ನು ವಿವರಿಸಿದ. ಅವನು ಹೇಳಿದ್ದನ್ನು ಬೇಗ ಅರ್ಥ ಮಾಡಿಕೊಳ್ಳುತ್ತಿದ್ದಳು ಸಮನ್ವಿ. ಇಬ್ಬರೂ ಕೆಲಸದಲ್ಲಿ ಮುಳುಗಿ ಹೋದರು. ಮಧ್ಯಾಹ್ನ 2 ಗಂಟೆ ಆದಾಗ ಸಮನ್ವಿಗೆ ನೆನಪಾಯಿತು ಮಧ್ಯಾಹ್ನದ ಅಡುಗೆ ಮಾಡಿಲ್ಲವೆಂದು. ಅಡಿಗೆ ರೆಡಿ ಮಾಡಿ ಊಟ ಮಾಡುವಾಗ ಗಂಟೆ ಮೂರಾಗಿತ್ತು. ಮತ್ತೆ ಬಂದು ಕೆಲಸ ಶುರು ಹಚ್ಚಿಕೊಂಡಳು. ಸಮನ್ವಿಗೆ ಅವನು ವಹಿಸಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಳು. ಅವನು ನಿನ್ನೆಯಿಂದ ಕಷ್ಟಪಟ್ಟು ಮಾಡಲು ಪ್ರಯತ್ನಿಸಿ ಅವನಿಂದ ಸಾಧ್ಯವಾಗಿರಲಿಲ್ಲ. ಆ ಕೆಲಸ ಇಂದು ಅವಳಿಂದ ಸಾಧ್ಯವಾಗಿತ್ತು. ಅವನಿಗೀಗ ತುಂಬಾ ಸಂತೋಷವಾಗಿತ್ತು. ಆ ಸಂತೋಷದಲ್ಲಿ ಅವನಿಗೆ ಅವನೇನು ಮಾಡುತ್ತಿದ್ದಾನೆ ಎಂಬ ಅರಿವಿರಲಿಲ್ಲ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಎರಡು ಕೆನ್ನೆಗಳಿಗೂ ಚುಂಬಿಸಿ ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡ. ಸಮನ್ವಿಗೆ ಅನಿರೀಕ್ಷಿತ ಆಘಾತವಾಗಿತ್ತು. ಅವನನ್ನು ತಡೆಯಲು ಅವಳಿಂದ ಸಾಧ್ಯವಾಗಿರಲಿಲ್ಲ. ಮೊದಲ ಬಾರಿ ಪುರುಷನೊಬ್ಬನ ಸ್ಪರ್ಶ. ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಯಿತು. ಅವಳನ್ನು ಹಿಡಿದೆತ್ತಿ ಒಂದು ರೌಂಡ್ ತಿರುಗಿಸಿ ಕೆಳಗೆ ಬಿಟ್ಟ. ಅವನು ಅವಳನ್ನೆತ್ತಿದಾಗ ಬೀಳದಿರಲಿ ಎಂದು ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಸಮನ್ವಿ. ಸಮರ್ಥ್ ಅವನ ಕೆಲಸವಾದ ಖುಷಿಯನ್ನು ಪ್ರದರ್ಶಿಸಿದ್ದ ಅಷ್ಟೇ. ಈ ಹುಡುಗಿ ತುಂಬಾ ಬುದ್ಧಿವಂತೆ ಎಂದು ಒಪ್ಪಿಕೊಂಡಿದ್ದ. ನಿನ್ನೆ ಅವಳ ಬಳಿ ಹೇಳಿದ್ದ. ನಾಳೆ ಒಂದು ದಿನ ಟೈಮ್ ಕೊಡಿ, ನಾಡಿದ್ದು ನಿಮಗೆ ಹೋಗಲು ವ್ಯವಸ್ಥೆ ಮಾಡಿಕೊಡುತ್ತೇನೆ ಎಂದು. ಆದರೆ ಈಗ ಅವನಿಗೆ ಅವಳನ್ನು ಕಳಿಸುವ ಮನಸ್ಸಿರಲಿಲ್ಲ. ಅವನ ಜೊತೆ ಅವನ ತಂದೆ ತಾಯಿಯೂ ಇರಲಿಲ್ಲ. ಒಂಟಿಯಾಗಿದ್ದ ಇಲ್ಲಿ. ಈಗ 2 ದಿನಗಳಿಂದ ಅವಳು ಅವನ ಜೊತೆ ಇರುವುದು ಅವನಿಗೆ ಎಷ್ಟೋ ಸಮಾಧಾನದ ಸಂಗತಿಯಾಗಿತ್ತು. ಮೊದಲ ಬಾರಿ ಸಮನ್ವಿಯನ್ನು ಸ್ಪರ್ಶಿಸಿದಾಗ ಏನೋ ಅವ್ಯಕ್ತವಾದ ಆನಂದ. ಹೂವಿನ ಮೂಟೆಯಷ್ಟೇ ಹಗುರವಾಗಿದ್ದಾಳೆ ಈ ಹುಡುಗಿ ಎನಿಸಿತು ಅವನಿಗೆ. ನಾಳೆ ಹೊರಟು ಹೋದರೆ ಮತ್ತೆ ಅವಳು ಬರುವುದಿಲ್ಲ. ಹೇಗಾದರೂ ಮಾಡಿ ಅವಳನ್ನು ಇಲ್ಲೇ ಉಳಿಸಿಕೊಳ್ಳಬೇಕು ಎಂದು ಬಯಸುತ್ತಿತ್ತು ಅವನ ಮನಸ್ಸು. ಈಗ ಅವನಿಂದ ದೂರ ಸರಿದಳು ಸಮನ್ವಿ. ಅವಳ ಮುಖ ರಾಗರಂಜಿತವಾಗಿತ್ತು. ಸಮರ್ಥ್ಗೆ ತಾನು ಮಾಡಿದ್ದು ತಪ್ಪು ಎಂಬ ಭಾವನೆ ಇರಲಿಲ್ಲ. ಅವಳ ಮುಖವನ್ನೇ ನೋಡುತ್ತಿದ್ದ. ಸಮನ್ವಿಯ ಕಣ್ಣುಗಳಲ್ಲಿ ನೀರು ತುಂಬಲಾರಂಭಿಸಿದ್ದುವು. ಸಮನ್ವಿ ತನ್ನ ದೃಷ್ಟಿಯನ್ನು ಬೇರೆ ಕಡೆ ಹೊರಳಿಸಿದಳು. ಅವನ ಮುಖದಲ್ಲಿನ್ನೂ ಮಂದಹಾಸ ಹಾಗೇ ಇತ್ತು. ಅವಳ ಕಣ್ಣುಗಳು ಕೊಳಗಳಾಗಿದ್ದವು. ಸಮರ್ಥ್ ಮತ್ತೆ ಅವಳ ಸಮೀಪ ಬರತೊಡಗಿದ. ಸಮನ್ವಿ ಮತ್ತೆ ಹಿಂದೆ ಸರಿದಳು. I am so happy now. ನಂಗಿವತ್ತು ಎಷ್ಟು ಖುಷಿ ಆಯ್ತು ಗೊತ್ತಾ? ನೀವು ಇವತ್ತು ನಂಗೆ ಮಾಡಿದ ಹೆಲ್ಪ್ ಅನ್ನ ಯಾವತ್ತೂ ಮರೆಯಲ್ಲ. You are so brilliant. ಸಮನ್ವಿಗೂ ಅದು ಗೊತ್ತಾಗಿತ್ತು. ಈಗ ಸ್ವಲ್ಪ ಹೊತ್ತಿನ ಮೊದಲೇ ತೋರಿಸಿದ್ದನಲ್ಲ. ಅವಳಿನ್ನೂ ಆ ಆಘಾತದಿಂದ ಚೇತರಿಸಿಕೊಂಡಿರಲಿಲ್ಲ.
ಅವಳ ಬಿಕ್ಕುವಿಕೆ ಕೇಳಿದಾಗಲೇ ಅವನಿಗೆ ಅರಿವಾಗಿದ್ದು ಅವಳು ಅಳುತ್ತಿದ್ದಾಳೆ ಎಂದು. ಸಮನ್ವಿ ಅಲ್ಲೇ ಮುಖ ಮುಚ್ಚಿ ಬಿಕ್ಕುತ್ತಾ ಚೇರ್ನಲ್ಲಿ ಕುಸಿದು ಕುಳಿತಳು. ಸಮರ್ಥ್ ಅವಳನ್ನು ಸಮಾಧಾನಪಡಿಸಲೆಂದು ಅವಳ ಬಳಿ ಬಂದು ಅವಳ ಬೆನ್ನ ಮೇಲೆ ಕೈಯಿಟ್ಟ. ಯಾಕಳ್ತಿದ್ದೀರಾ, ಅಳುವಂತದ್ದು ಏನಾಯ್ತೀಗ? ಸಮನ್ವಿ ಬಿಕ್ಕುವಿಕೆಯ ಮಧ್ಯೆ ಹೇಳಿದಳು. ನನ್ನತ್ರ ಬರ್ಬೇಡಿ, ದೂರ ಹೋಗಿ. ಅವನೀಗ ಅವಳಿಂದ ದೂರ ಸರಿದ. ಇಷ್ಟು ದೂರ ಸಾಕಾ ಇನ್ನು ದೂರ ಹೋಗ್ಬೇಕಾ? ವಾಸ್ತವಕ್ಕೆ ಬರುತ್ತಿದ್ದಂತೆ ಅವಳಿಗೆ ಇನ್ನೊಂದು ಕ್ಷಣವೂ ಅಲ್ಲಿರುವ ಮನಸ್ಸಿರಲಿಲ್ಲ. ಸಮನ್ವಿ ಅವನಿಗೆ ಉತ್ತರಿಸದೆ ಅಲ್ಲಿಂದ ಎದ್ದು ಮನೆಯ ಕಡೆ ಹೊರಟಳು. ಇನ್ನು ಒಂದು ಕ್ಷಣವೂ ಈ ಮನೆಯಲ್ಲಿ ಇರಬಾರದು. ತಾನಿಂದು ಈಗಲೇ ಇಲ್ಲಿಂದ ಹೊರಟುಹೋಗಬೇಕೆಂದುಕೊಂಡಳು. ತನ್ನ ಬ್ಯಾಗ್ ತುಂಬಿಸತೊಡಗಿದಳು. ಅವಳು ಮನೆ ಕಡೆ ಹೊರಟಾಗ ಸಮರ್ಥ್ ಕೂಡ ಅವಳ ಹಿಂದಿನಿಂದಲೇ ಬಂದಿದ್ದ. ಸಮರ್ಥ್ನ ಕ್ಯಾಬಿನ್ನ ಒಳಗೆ ಈ ಘಟನೆ ನಡೆದಿದ್ದರಿಂದ ಬೇರೆ ಯಾರಿಗೂ ಇದು ಗೊತ್ತಾಗಿರಲಿಲ್ಲ. ಅವಳು ಮನೆಗೆ ಹೊರಡುವ ಆತುರದಲ್ಲಿ ರೂಮ್ ಬಾಗಿಲು ಹಾಕದೆ ಸೀದಾ ರೂಮಿನೊಳಗೆ ಬಂದಿದ್ದಳು. ಅವನಿಗೀಗ ಅರ್ಥವಾಗಿತ್ತು ಅವಳೀಗಲೇ ಹೊರಡುತ್ತಾಳೆ ಎಂದು. ಅವನಿಗೆ ಈಗಲೂ ಅವನು ಮಾಡಿದ್ದು ತಪ್ಪು ಎಂಬ ಭಾವನೆ ಇರಲಿಲ್ಲ. ಸಮರ್ಥ್ ಅವಳ ಕ್ಷಮೆ ಕೇಳಲೂ ಇಲ್ಲ. ಅವನು ಅವಳ ಹಿಂದಿನಿಂದಲೇ ಅವಳ ರೂಮಿನೊಳಗೆ ಬಂದಿದ್ದ. ಸಮನ್ವಿಯನ್ನು ತಡೆಯಬೇಕೆಂದು ಬಂದಿದ್ದ. ಆಗ ಸಂಜೆ ಕತ್ತಲಾವರಿಸಿತ್ತು. ಅವಳು ತನ್ನ ಬ್ಯಾಗನ್ನು ತೆಗೆದುಕೊಂಡು ಅಲ್ಲಿಂದ ಹೊರಡಲನುವಾದಳು. ಸಮರ್ಥ್ ಅವಳ ಕೈಯಲ್ಲಿದ್ದ ಬ್ಯಾಗನ್ನು ಕಸಿದುಕೊಂಡ. ಇವತ್ತು ನಿಮ್ಮನ್ನು ಹೋಗೋಕೆ ಬಿಡೋರ್ಯಾರು? ನಾನಂತೂ ಬಿಡಲ್ಲ. ಅವನು ಹೋಗಿ ಬಾಗಿಲಿಗೆ ಅಡ್ಡವಾಗಿ ನಿಂತ. ಅವಳು ಮಂಚದ ಮೇಲೆ ಕುಸಿದು ಕುಳಿತಳು. ಅವಳ ಕಣ್ಣಲ್ಲಿ ನೀರು ಈಗಲೂ ಹಾಗೇ ಇತ್ತು. ಅವಳಿನ್ನೂ ಇದು ಕನಸಾ ನನಸಾ ಎಂದು ಯೋಚಿಸುತ್ತಿದ್ದಳು. ಸಮನ್ವಿ ಅಲ್ಲೇ ಕುಳಿತಿದ್ದಾಳೆ ಎಂದು ಮನವರಿಕೆ ಆದಾಗ ಅವನು ಹೋಗಿ ಎರಡು ಕಪ್ ಕಾಫಿ ಬಿಸ್ಕೆಟ್ ನೊಂದಿಗೆ ಬಂದ. ಸಮನ್ವಿ ಅದನ್ನು ಮುಟ್ಟಲಿಲ್ಲ. ಈಗ ಗಂಟೆ 8ರ ಸಮೀಪವಾಗಿತ್ತು. ಮಧ್ಯಾಹ್ನ 3 ಗಂಟೆಗೆ ಊಟವಾದ ಬಳಿಕ ಏನೂ ತಿಂದಿರಲಿಲ್ಲ, ಕುಡಿದಿರಲಿಲ್ಲ. ಇಬ್ಬರಿಗೂ ಹಸಿವಾಗುತ್ತಿತ್ತು. ಅವಳು ಕಾಫಿ ತೆಗೆದುಕೊಳ್ಳಲಿಲ್ಲವೆಂದು ಅವನೂ ಕುಡಿಯಲಿಲ್ಲ. ನಂಗೆ ಆವಾಗ್ಲಿಂದ ಹಸಿವಾಗ್ತಾ ಇದೆ. ನೀವು ತಿಂದು ಕುಡಿದು ಮಾಡೋ ತನಕ ನಾನು ಉಪವಾಸ ಇರ್ತೀನಿ. ಸಮರ್ಥ್ ಏನು ಹೇಳಿದರೂ ಅವಳು ಕಾಫಿ ಮುಟ್ಟಲಿಲ್ಲ. ಬಾಯಿ ಮಾತಿಗೆ ಈ ಹುಡುಗಿ ಬಗ್ಗುವುದಿಲ್ಲ ಎಂದು ಅರಿವಾಯಿತು ಅವನಿಗೆ. ಒಂದು ಬಿಸ್ಕೆಟ್ ತಂದು ಅವಳ ತುಟಿಯ ಒಳಗೆ ಇಟ್ಟ. ಇದು ಅವಳಿಗೆ ಅನಿರೀಕ್ಷಿತವಾಗಿತ್ತು. ಅವಳಿನ್ನೂ ಅಳುತ್ತಲೇ ಇದ್ದಳಲ್ಲ. ಆಗ ಬಾಯಿ ಸ್ವಲ್ಪ ತೆರೆದಿತ್ತು. ಬಿಸ್ಕೆಟ್ನ ಒಂದು ಭಾಗ ಬಾಯೊಳಗೆ ಹೋಯಿತು. ಅವನ ತುಂಟತನಕ್ಕೆ ಅವಳಿಗೂ ನಗು ಬಂತು. ಅವಳ ನಗು ಕಂಡು ಅವನೂ ಸಂಪ್ರೀತನಾದ. ಬೇಕೆಂದೇ ಕಾಮನಬಿಲ್ಲು ಕಾಣಿಸ್ತಾ ಇದ್ಯಾ ಅಂತ ನೋಡ್ತಾ ಇದ್ದೀನಿ. ಬಿಸಿಲಿದ್ದಾಗ ಮಳೆ ಬಂದರೆ ಕಾಮನಬಿಲ್ಲು ಕಾಣಿಸುತ್ತದಲ್ಲ ಎಂದು ಹೇಳಿದ. ಅವಳು ಅಳುವಿನ ಮಧ್ಯೆ ನಕ್ಕಳಲ್ಲ. ಅದನ್ನು ಸಮರ್ಥ್ ಬಿಸಿಲು ಮಳೆಗೆ ಕಂಪೇರ್ ಮಾಡಿ ಹೇಳಿದ. ಅವನ ಬಲವಂತಕ್ಕೆ ಮಣಿದು ಒಂದು ಬಿಸ್ಕೆಟ್ ತಿಂದಿದ್ದಳು. ಈಗ ಕಾಫಿ ಲೋಟವನ್ನು ಅವಳ ತುಟಿಯ ಬಳಿ ತಂದ. ಅದನ್ನು ಆಗಿನಂತೆ ಮಾಡುವುದು ಬೇಡವೆಂದು ಅವಳು ಲೋಟವನ್ನೇ ತೆಗೆದುಕೊಂಡಳು. ವೆರಿಗುಡ್, ಇಷ್ಟು ಡೆವಲಪ್ಮೆಂಟ್ ಇದ್ರೆ ಸಾಕು. ಸಮರ್ಥ್ ನಕ್ಕ.
ಸಮನ್ವಿ ಈಗ 2 ದಿನ ಸಮರ್ಥ್ನೊಂದಿಗೆ ಕಳೆದಿದ್ದಳಲ್ಲ, ಅವನೊಳಗೆ ಇಷ್ಟು ತುಂಟತನವಿದೆ ಎಂದು ಅವಳಿಗೆ ಗೊತ್ತೇ ಆಗಲಿಲ್ಲ. ಅವನು ಕಾಫಿ ಕುಡಿದು ಬಿಸ್ಕೆಟ್ ತಿಂದ. ಹೊಟ್ಟೆ ಇನ್ನೂ ತಣ್ಣಗಾಗಿಲ್ಲ. ಅಡುಗೆ ಮಾಡಿಕೊಡಿ. ಇಲ್ಲಾಂದ್ರೆ ನಿಮ್ಮನ್ನೇ ತಿಂದ್ಬಿಡ್ತೀನಿ. ಅಷ್ಟು ಹಸಿವಾಗ್ತಿದೆ ನಂಗೆ. ಸಮನ್ವಿ ಕುಳಿತಲ್ಲಿಂದ ಮಿಸುಕಾಡಲಿಲ್ಲ. ಈಗ ಮತ್ತೆ ಅವಳ ಅತ್ಯಂತ ಸಮೀಪ ಬಂದಿದ್ದ. ಎಲ್ಲಿಂದ ತಿನ್ನೋಕೆ ಸ್ಟಾರ್ಟ್ ಮಾಡ್ಲಿ? ಇವನೇನು ನರಭಕ್ಷಕನಾ ಎಂದು ಕೊಂಡಳು ಸಮನ್ವಿ ಮನದಲ್ಲೇ. ಆದರೆ ದೊಡ್ಡದಾಗಿ ಹೇಳಲಿಲ್ಲ. ಸಮರ್ಥ್ ಅವಳನ್ನು ಕಾಡಿಸುತ್ತಿದ್ದ. ಅವಳು ಥಟ್ಟನೆ ಅಲ್ಲಿಂದ ಎದ್ದುಬಿಟ್ಟಳು. ಆಯ್ತು, ನೀವು ಮಾಡ್ದೇ ಇದ್ರೆ ಬೇಡ. ನಾನೇ ಅಡುಗೆ ಮಾಡ್ತೀನಿ. ತಿನ್ನೋಕೆ ಆಗ್ದೇ ಇದ್ರೆ ನನ್ನ ಬೈಬೇಡಿ ಅಷ್ಟೇ. ಅಡುಗೆ ಮಾಡುತ್ತೇನೆಂದರೂ ಅವನು ಅಲ್ಲಿಂದ ಹೊರಡಲಿಲ್ಲ. ಸಮನ್ವಿ ಅಡುಗೆ ಮಾಡಲು ಹೋಗುತ್ತಾಳೇನೋ ಎಂದು ಅವಳನ್ನೇ ನೋಡುತ್ತಾ ನಿಂತ. ಅಷ್ಟರಲ್ಲಿ ಆಫೀಸ್ ಜವಾನ ಆಫೀಸ್ ಕ್ಲೋಸ್ ಮಾಡಿ ಕೀ ತಂದು ಕೊಟ್ಟು ಹೋದ. ಸಮನ್ವಿ ಅಡುಗೆ ಮಾಡತೊಡಗಿದಳು. ಸಮರ್ಥ್ ಕೂಡ ಅಡುಗೆ ಮನೆಗೆ ಬಂದಿದ್ದ. ಈಗಲೂ ಅವನ ಯಾವ ಪ್ರಶ್ನೆಗಳಿಗೂ ಅವಳು ಉತ್ತರಿಸುತ್ತಿರಲಿಲ್ಲ. ಮಾತಾಡದೆ ಕೆಲಸ ಮಾಡುತ್ತಿದ್ದಳು. ನನ್ನ ಮೇಲಿನ ಕೋಪ ಇನ್ನೂ ಕಡಿಮೆ ಆಗ್ಲಿಲ್ವಾ? ನಾನೇನಂತ ತಪ್ಪು ಮಾಡ್ದೆ? ನೀವು ಮಾಡಿದ ಕೆಲಸಕ್ಕೆ ಫೀಸ್ ಕೊಟ್ಟಿದ್ದು ಅಷ್ಟೇ. ಹಾಗೆ ನೋಡಿದ್ರೆ ನಾನು ಕೊಟ್ಟಿರೋ ಫೀಸ್ ತುಂಬಾ ಕಡಿಮೆ ಆಯ್ತು. ಇನ್ಯಾರಾದ್ರೂ ಆದ್ರೆ ಜಾಸ್ತಿನೇ ಕೇಳೋರು. ಕೊಡೋ ನಂಗೇ ಅನ್ಸುತ್ತೆ ಕಡಿಮೆ ಆಯ್ತು ಅಂತ. ಈಗಲೂ ಕಾಲ ಮಿಂಚಿಲ್ಲ. ಕೊಡ್ಲಾ? ಎಂದು ಕೇಳಿದ. ಸಮರ್ಥ್ನ ಕಾಟ ಜಾಸ್ತಿಯಾಗುತ್ತಿದ್ದಂತೆ ಅಲ್ಲಿದ್ದ ಒಂದು ಪಾತ್ರೆಯನ್ನು ಅವನತ್ತ ಬೀಸಿ ಎಸೆದಿದ್ದಳು ಸಮನ್ವಿ. ಪಾಪ ಸಮನ್ವಿ ತಾನಾಗಿ ಬಂದು ಸಿಕ್ಕಿಹಾಕಿಕೊಂಡಿದ್ದಾಳೆ. ಅವಳಿನ್ನು ಅಲ್ಲಿಂದ ಹೇಗೆ ತಪ್ಪಿಸಿಕೊಂಡು ಮನೆಗೆ ಹೋಗುತ್ತಾಳೋ? ವೀಕ್ಷಕರೇ, ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂದರೆ ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆಯ ಮುಂದಿನ ಭಾಗದಲ್ಲಿ ನೋಡಿ. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.